ರೆಡಿ ಇದೆ ಮತ್ತು ಪೂರ್ತಿ ಆಸ್ಪತ್ರೆ ಈಗ ಇನಾಗ್ರೇಷನ್ಗೆ ಸಿದ್ಧವಾಗಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನು ಕೂಡ ನಾವು ಮನವಿ ಮಾಡಿದ್ದೀವಿ. ಈ ತಿಂಗಳಲ್ಲೇ, ಯಾಕಂದರೆ ಸೆಷನ್ ನಡೀತಾ ಇರೋದ್ರಿಂದ ಈ ತಿಂಗಳಲ್ಲೇ ಈ ಒಂದು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಉದ್ದೇಶ ಇದೆ. ಮತ್ತು ನಮ್ಮ ಈ ಹಳೆ ಆಸ್ಪತ್ರೆಯನ್ನು ಜಯದೇವ ಫಂಕ್ಷನ್ ಮಾಡ್ತಾ ಇದೆ. ಅಲ್ಲಿಂದ ಈಗಾಗಲೇ ಒಂದು ಕ್ಯಾತ್ ಲ್ಯಾಬನ್ನು ಶಿಫ್ಟ್ ಮಾಡಿದ್ದೀವಿ. ಒಂದು ಹೊಸ ಕ್ಯಾತ್ ಲ್ಯಾಬಲ್ಲಿ ಇನ್ಸ್ಟಾಲ್ ಆಗಿದೆ. ಇಲ್ಲಿ ನಾವು ಶಿಫ್ಟ್ ಆದಮೇಲೆ ಇನ್ನೊಂದು ಕ್ಯಾತ್ ಲ್ಯಾಬು ಮತ್ತು ಓ ಟಿ ಅಲ್ಲಿಂದ ಶಿಫ್ಟ್ ಆಗುತ್ತೆ. ಹಾಗಾಗಿ ಇದು ಸುಸಜ್ಜಿತವಾಗಿ ಇದು ಆಸ್ಪತ್ರೆ ನಡೀಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಮತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಇಲ್ಲಿಗೆ ಬೇಕಾಗಿರ್ತಕ್ಕಂಥ ಪೋಸ್ಟ್ಗಳು ಕೂಡ ಮಂಜೂರ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಫಾರ್ಮಲ್ ವಾಕಿನ್ ಇಂಟರ್ವ್ಯೂ ಮಾಡೋ ಅವಶ್ಯಕತೆ ಇದೆ. ಅದನ್ನು ಕೂಡ ಶೀಘ್ರದಲ್ಲೇ ಇಪ್ಪತ್ನಾಲ್ಕು ಡಾಕ್ಟರ್ಸು, ಆಮೇಲೆ ಇಲ್ಲಿಗೆ ಅವಶ್ಯಕತೆ ಇರ್ತಕ್ಕಂಥ ಸಿಬ್ಬಂದಿ, ಟೆಕ್ನಿಷಿಯನ್ಸು ಅದೆಲ್ಲ ಕೊಟ್ಟಿದ್ದಾರೆ.
ಸರ್, ಜಯದೇವ ಹಾಸ್ಪಿಟಲ್ಗೆ ಧರಮ್ ಸಿಂಗ್ ಅವ್ರ ಹೆಸರಿಡಬೇಕು ಮತ್ತು ಡಿಸೆಂಬರ್ ಇಪ್ಪತ್ತೈದಕ್ಕೆ ಉದ್ಘಾಟನೆ ಮಾಡಬೇಕು ಅಂತ ಕೆಲವು ಅಂತ ಒತ್ತಡ ಕೇಳ್ಬಂದಿದೆ.
ಇನ್ನು ಅದ್ರ ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲ. ಇದು ಆಲ್ರೆಡಿ ಜಯದೇವ ಅಂತ ಹೆಸರಿಡೋದು ಇನ್ನೊಂದು ಹೆಸರಿಡೋಕೆ ಬರಲ್ಲ. ಇದು ಆಲ್ರೆಡಿ ಜಯದೇವ ಅಂತ ಇರೋದ್ರಿಂದ, already it is named, ಆಲ್ರೆಡಿ ನೇಮ್ಡ್ ಇರೋದ್ರಿಂದ ಅದ್ರ ಬಗ್ಗೆ ಪ್ರಸ್ತಾವನೆ ಇಲ್ಲ.
ಅಲ್ಲ, ನಿಮ್ಮ ಭಾಗದ ಮಾಜಿ ಮುಖ್ಯಮಂತ್ರಿಗಳು ಹೆಸರಿಡ್ಬೋದಲ್ಲ ಅಂತ.
ಆಮೇಲೆ ಇದು ಡೇಟನ್ನು ಅವರು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅದು ತೀರ್ಮಾನ ಮಾಡ್ತಾರೆ ಡೇಟಿನ ಬಗ್ಗೆ. ಆಮೇಲೆ ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಭಾಳ ದೊಡ್ಡ ಒಂದು ಕೊಡುಗೆ ಆಗಿದೆ. ಮತ್ತು ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಈಗ ಕಲಬುರಗಿಯಲ್ಲಿ ಈಗಾಗಲೇ ನಡೀತಾ ಇರ್ತಕ್ಕಂಥ ಆಸ್ಪತ್ರೆ ಇವತ್ತು ಅದು ನೀವು ಹೋಗಿ ನೋಡಿದರೆ ಅಲ್ಲಿ ನಿಲ್ಲಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನರು ಜನರಿಗೆ ಅದು ಉಪಯೋಗ ಉಪಯುಕ್ತ ಆಗಿರ್ತಕ್ಕಂಥ ಆಸ್ಪತ್ರೆ ಇದೆ. ಹಾಗಾಗಿ ಕಲಬುರಗಿ ಯಾ ಜಯದೇವ ಆಸ್ಪತ್ರೆ ಪ್ರಾರಂಭ ಆದಮೇಲೆ ಖಂಡಿತವಾಗಿ ಇಲ್ಲಿನ ಈ ಕಲ್ಯಾಣ ಕರ್ನಾಟಕದ ಜನರಿಗೆ ಇದು ಒಂದು ಹತ್ತು ವರ್ಷ Article three seventy one J implement ಆಗಿ ಇದೊಂದು ಸಾಧನೆ, ಇದೊಂದು ಕೊಡುಗೆ. ಹತ್ತು ವರ್ಷದ ನೆನಪಿನಲ್ಲಿ ಈ ಒಂದು ಆಟ ಜಯದೇವ ಆಸ್ಪತ್ರೆ ಈ ಭಾಗದ ಜನರಿಗೆ ಇದು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾವು ಜಯದೇವ ಆಸ್ಪತ್ರೆ ಒಂದು ಬೆಂಗಳೂರಲ್ಲಿ ಮತ್ತು ಒಂದು ಮೈಸೂರಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದೆ. ಕಲಬುರಗಿಯಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಹೊಸ ಕಟ್ಟಡಕ್ಕೆ ಈ ತಿಂಗಳು ನಾವು ಇಲ್ಲಿ ಬರ್ತಾ ಇದ್ದೀವಿ. ಜೊತೆಗೆ ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲೂ ಕೂಡ ನಾವೊಂದು ಜಯದೇವ ಆಸ್ಪತ್ರೆಯನ್ನು ಅಲ್ಲಿ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಕೆಲಸ ನಡೀತಾ ಇದೆ, ಕಟ್ಟಡ ಕೆಲಸ ನಡೀತಾ ಇದೆ. ಹಾಗಾಗಿ ಮುಂದಿನ ವರ್ಷ ಡಿಸೆಂಬರ್ ಒಳಗೆ ನಾವು ಅದು ಕ ಸಂಪೂರ್ಣ ಮಾಡಬೇಕು. ಅದನ್ನು ಅದನ್ನು ಕೂಡ ಯಾಕಂದರೆ ಪ್ರತಿ ಡಿವಿಷನ್ಗೊಂದು ಜಯದೇವ ಆಸ್ಪತ್ರೆ ಮಾಡ್ತಕ್ಕಂಥದ್ದಕ್ಕೆ ನಾವು ಅದನ್ನು ಕೂಡ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಈ ಹೆಚ್ಚುವರಿ ಹಣ ಕೇಳಿದ್ರಲ್ಲಿ ಕೊಟ್ಟರೆ ಕೆ ಕೆ ಆರ್ ಸರ್?
ಕೊಟ್ಟಿದ್ದಾರೆ, ಆಗಿದೆ.
ಎಷ್ಟು? ನಲವತ್ತೊಂದು ಕೋಟಿ ಸರ್.
ಎಪ್ಪತ್ತು ಎಂಟು ಕೋಟಿ ಏನೋ ಆಗಿದೆ. ಅದಾದಮೇಲೆ ಕಲಬುರಗಿಯಲ್ಲಿ ಇನ್ನೂ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಾವು ಇನ್ನೂ ಎರಡು ತಿಂಗಳಲ್ಲಿ ಪ್ರಾರಂಭ ಮಾಡ್ತೀವಿ. ಈಗಾಗಲೇ ಅದಕ್ಕೆ ಪೋಸ್ಟ್ ಸ್ಯಾಂಕ್ಷನ್ ಆಗಿದೆ. ಆಮೇಲೆ ಎಲ್ಲ ಇಕ್ವಿಪ್ಮೆಂಟ್ಸು ಟೆಂಡ್ರು ಕೂಡ ಆಗಿದೆ, ಅವೆಲ್ಲ ಇನ್ಸ್ಟಾಲ್ ಕೂಡ ಆಗ್ತಾ ಇದೆ.
M C H hospital.
ಹಾಂ, ಅದು ಅದಾದಮೇಲೆ ನಮ್ಮ ಏನು ಮೇನ್ ಹಾಸ್ಪಿಟ್ಲ್ ಇದೆ, ಜಿಮ್ಸ್ ಆಸ್ಪತ್ರೆಯ ಎಂಟು ಒಂಬತ್ತು ಹತ್ತು ಮೂರು ಅಂತಸ್ತು ನಾವು ಸೂಪರ್ ಸ್ಪೆಷಾಲಿಟಿಗೆ ಕಾಯ್ದಿರಿಸಿದ್ದೀವಿ. ಅದು ಒಂದು ಎರಡು ಮೂರು ತಿಂಗಳಲ್ಲಿ ಅದನ್ನು ಕೂಡ ಲೋಕಾರ್ಪಣೆ ಆಗ್ತದೆ. ಅಲ್ಲಿ urology, nephrology, gastroenterology, neurosurgery, neurology, plastic surgery, paediatric surgery ಇವೆಲ್ಲ ಸೂಪರ್ ಸ್ಪೆಷಲೈಸೇಷನ್ ಏನು ಡಿಪಾರ್ಟ್ಮೆಂಟ್ಸ್ ಇವೆ, ಇದನ್ನು ಎಸ್ಟಾಬ್ಲಿಷ್ ಮಾಡಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸರ್ಕಾರ ಮಟ್ಟದಲ್ಲಿ ನಾವು ಪ್ರಾರಂಭ ಮಾಡಲಿಕ್ಕೆ ಕೂಡ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ.
ಸರ್, ಮೊನ್ನೆ ಜಿಮ್ಸಲ್ಲಿ ಮಗು ಕಳ್ತನ ಆಗಿತ್ತು, ವರದಿ ಕೇಳಿದ್ರಿ, ಅದು ಬಂತಾ ಸರ್?
ಅದು ವರದಿ ಕೊಟ್ಟಿದ್ದಾರೆ ಪ್ರಿಲಿಮಿನರಿ, ಡಿಟೇಲಾಗಿ ಯಾರ್ಯಾರ ಕಾರಣ ಅಂಥೇಳಿ ಇನ್ನೂ ಕೊಟ್ಟಿಲ್ಲ. ಆದರೆ ಮಗು ಸಿಕ್ಕಿದೆ. ಯಾಕಂದರೆ ಪೊಲೀಸ್ ಇಲಾಖೆ ಭಾಳ ಇಮಿಡಿಯೇಟಾಗಿ ಮಾಡಿ, ಆಮೇಲೆ ಅಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಕೂಡ ಇದು ಇರೋದ್ರಿಂದ ಎಲ್ಲೆಲ್ಲಿ ಹೋಗಿದೆ, ಏನೇನು ಹೋಗಿದೆ ಅಂಥೇಳಿ ಅದು ಅತಿ ಶೀಘ್ರದಲ್ಲೇ ಪತ್ತೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಈ ರೀತಿ ಘಟನೆ ಮುಂದೆ ಮರುಕಳಿಸದೇ ಇರ್ತಕ್ಕಂಥ ಒಂದು ಏನೇನು ಅಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅದನ್ನು ನಾವು ಸೂಚನೆ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದೀವಿ. ಹಾಗೆ ಆ ವರದಿ ಬಂದ ಮೇಲೆ ಅದು ಮಾಡ್ತೀವಿ. ಇದಾದಮೇಲೆ ಕಲಬುರಗಿಯಲ್ಲಿ ಇನ್ನೂ ಒಂದು ತಾಯಿ ಮಗು ಆಸ್ಪತ್ರೆ, ಅದು ನಮ್ಮ ಈಗಾಗಲೇ ಕ್ಯಾಬಿನೆಟ್ ಅಪ್ರೂವಲ್ ಆಗಿದೆ, ಟೆಂಡ್ರು ಆಗಿದೆ. ಆದರೆ ಯಾಕೆ ಪೆಂಡಿಂಗ್ ಇದೆ ಅಂದರೆ ಆ ಒಂದು ಹಳೆ ಆಸ್ಪತ್ರೆ ಅವರು ಶಿಫ್ಟ್ ಆದಮೇಲೆ, ಅಂದರೆ ಗೈನಕಾಲಜಿ ಡಿಪಾರ್ಟ್ಮೆಂಟ್ ಹೊಸ ಬಿಲ್ಡಿಂಗಲ್ಲಿ ಶಿಫ್ಟ್ ಆದಮೇಲೆ, ಯಾಕಂದರೆ ಅದು ನಮ್ಮ ಏನು ಜಯದೇವ ಏನು ಕಾರ್ಯನಿರ್ವಹಿಸ್ತಾ ಇದೆ ಅಲ್ಲಿ ಶಿಫ್ಟ್ ಆಗಬೇಕು ಅವರು. ಅಲ್ಲಿ ಶಿಫ್ಟ್ ಆದಮೇಲೆ ಹಳೆ ಆಸ್ಪತ್ರೆ ಡಿಮಾಲಿಷ್ ಮಾಡಿ ಅಲ್ಲಿ ಎರಡು ಆಸ್ಪತ್ರೆ ಬರ್ತವೆ, ಒಂದು ಐವತ್ತು ಬೆಡ್ಡಿನ ಕ್ರಿಟಿಕಲ್ ಕೇರ್ ಯೂನಿಟು, ಆಮೇಲೆ ಇನ್ನೂರು ಬೆಡ್ಡಿನ ಮದರ್ ಆ್ಯಂಡ್ ಚೈಲ್ಡ್ ಆಸ್ಪತ್ರೆ.
ಬಹಳ ಮಹತ್ವಾಕಾಂಕ್ಷಿ ಯೋಜನೆ, ಒಂದು ಕಾರ್ಯಕ್ರಮ ಎಲ್ಲ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ.
ಬಹುಶಃ ಬ್ಯಾಂಗ್ಳೂರು, ಮೈಸೂರು, ಹುಬ್ಳಿ ನಂತರ ಇವಾಗ ಕಲಬುರಗಿಯಲ್ಲಿ ಈ ತಿಂಗಳು ಇದರ ಒಂದು ಉದ್ಘಾಟನೆ ಆಗ್ತಾ ಇದೆ. ಮುನ್ನೂರ ಎಪ್ಪತ್ತೊಂದು article three seventy one J ತಿದ್ದುಪಡಿಯಾಗಿ ಹತ್ತು ವರ್ಷ ಆಗಿದೆ. ಸೊ ಆ ಒಂದು ಕಾರಣಕ್ಕಾಗಿ ಮುನ್ನೂರ ಎಪ್ಪತ್ತೊಂದು ಬೆಡ್ ಇರ್ತಕ್ಕಂಥ ಒಂದು ಸಂಪೂರ್ಣವಾಗಿ ಡೆಡಿಕೇಟ್ ಆಗಿ ಈ ಒಂದು ಭಾಗದ ಜನರಿಗೆ ಅನುಕೂಲ ಆಗ್ತಕ್ಕಂಥ, ಅದರ ಜೊತೆಯಾಗಿ ನಾವು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ K K R D B hot line ಕೂಡ ಸುಮಾರು ಒಂದು ಐವತ್ತು ಆಂಬ್ಯುಲೆನ್ಸಸ್ ಕೂಡ ನಾವು ತಗೊಳ್ತಾ ಇದ್ದೀವಿ. ಹಳ್ಳಿ ಮಟ್ಟದಲ್ಲಿ ಇರ್ತಕ್ಕಂಥ ಜನರಿಗೆ ಹಬ್ ಅಂಡ್ ಸ್ಪೋಕ್ ಮೆಥಡಲ್ಲಿ ಹಳ್ಳಿಯಲ್ಲೂ ಕೂಡ ನಾವು ಮುಟ್ತಕ್ಕಂಥ, ಏನಾದರೂ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಒಂದು ಕ್ರೂಷಿಯಲ್ ಅವರ್, ಗೋಲ್ಡನ್ ಅವರ್ ನಾವೇನು ಹೇಳ್ತೀವಿ, ಜೀವ ಉಳಿಸ್ತಕ್ಕಂಥ ಒಂದು ಪ್ರಯತ್ನವೂ ಕೂಡ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮತ್ತು ವೈದ್ಯಕೀಯ ಶಿಕ್ಷಣ ನಾವೆಲ್ಲ ಒಂದು ಸಹಯೋಗದಿಂದ ನಾವು ಮಾಡ್ತಾ ಇದ್ದೀವಿ. ಡಾಕ್ಟರ್ ನಂಜುಂಡಪ್ಪ ಅವರ ವರದಿ ಪ್ರಕಾರ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕಂದ್ರೆ ಆರೋಗ್ಯಕ್ಕೆ ಕೊಡಬೇಕು ಮತ್ತೆ ಶಿಕ್ಷಣಕ್ಕೆ ಕೊಡಬೇಕು ಅಂತ ಒಂದು ವರದಿಯು ಕೂಡ ಇದೆ. ಅದರ ಪ್ರಕಾರ ನಮ್ಮ ಸರ್ಕಾರ ಬದ್ಧವಾಗಿದೆ. ಇದು ಪ್ರಾರಂಭ ಆಗಿದ್ದು, ಪ್ರಸ್ತಾವನೆ ಆಗಿದ್ದು ನಮ್ಮ ಹಿಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅವರು ಇದ್ದಾಗ, ವೈದ್ಯಕೀಯ ಶಿಕ್ಷಣ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವಾಗ ಪ್ರಾರಂಭ ಆಗಿ ಇದು ಸಂಪೂರ್ಣವಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಮೊದಲು ಒಂದ್ ನೂರ ಎಂಬತ್ತೆರಡು ಕೋಟಿ ಅರವತ್ತೈದು ಲಕ್ಷ, ನಂತರ ನಲವತ್ತು ಕೋಟಿ ಮತ್ತು ಈ ವರ್ಷವೂ ಕೂಡ ಸುಮಾರು ಒಂದು ಎಪ್ಪತ್ತೆಂಟು ಕೋಟಿ ನೇರವಾಗಿ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಭಾಗದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಪ್ರಯತ್ನ ಒಂದು ಇದೆ, ಇದು ಅನುಕೂಲ ಆಗ್ತದೆ. ಮತ್ತೆ ಇದರ ಜೊತೆಯಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಮೊನ್ನೆ ನಡೆದಿರುವಂಥ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಕೆಲವು ತೀರ್ಮಾನಗಳು ಏನಾಗಿದೆ, ಅದರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, urban C H C, urban P H C ಮತ್ತೆ ಥರ್ಟಿ ಟು ಫಿಫ್ಟಿ ಬೆಡ್ ಮೇಲ್ದರ್ಜೆ ಇರ್ತಕ್ಕಂಥ ಆಸ್ಪತ್ರೆಗಳು, ಮೂವತ್ತರಿಂದ ನೂರು ಬೆಡ್ ಇರ್ತಕ್ಕಂಥ ಆಸ್ಪತ್ರೆಗಳು ಮತ್ತು ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಕೆಲವು ಆಸ್ಪತ್ರೆಗಳಿಗೆ ಅನುಕೂಲ ಆಗ್ಬೇಕಂತ ಎಂಟುನೂರ ಐವತ್ತೇಳು ಕೋಟಿ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅನುಕೂಲ ಆಗ್ಬೇಕು ಅಂತ ಒಂದು ಪ್ರಸ್ತಾವನೆ ಏನಿದೆ, ಮೊನ್ನೆಯೂ ಕೂಡ ವೈದ್ಯಕೀಯ ವೈದ್ಯಕೀಯ ಶಿಕ್ಷಣ ಸಚಿವರು, ಆರೋಗ್ಯ ಸಚಿವರ ಜೊತೆ ನಾವು ಮಾತಾಡಿ ಈಗಾಗಲೇ ಒಂದು ನಾನ್ನೂರ ನಲವತ್ತೊಂದು ಕೋಟಿ ಅಷ್ಟು ಒಂದು ಡಿ ಪಿ ಆರ್ ಕೂಡ ತಯಾರಾಗಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಒಂದು ನಮ್ಮ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಅಭಿವೃದ್ಧಿಗಾಗಿ ವಿಶೇಷವಾಗಿ ಆರೋಗ್ಯ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಕಾಳಜಿ ವಹಿಸಿ, ಈಗಾಗಲೇ ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳಿದ್ರು, ನಮ್ಮ ಎಂ ಸಿ ಎಚ್ ಆಸ್ಪತ್ರೆಗಳಾಗಿರ್ಬೋದು, ಕಿದ್ವಾಯಿ ಆಸ್ಪತ್ರೆಗಳಾಗಿರ್ಬೋದು, ಇಂದಿರಾ ಗಾಂಧಿ ಆಸ್ಪತ್ರೆ ಆಗಿರ್ಬೋದು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಾಗಿರ್ಬೋದು, ಇವತ್ತು ನಾವಿಲ್ಲಿರ್ತಕ್ಕಂಥ ಜಯದೇವ ಆಸ್ಪತ್ರೆ, ಇಡೀ ಸಂಪೂರ್ಣವಾಗಿ ನಾವು ಬದ್ಧರಾಗಿದ್ದೀವಿ. ಈ ಒಂದು ಜನರಿಗಾಗಿ ಅನುಕೂಲ ಆಗ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಈಗ ಅಲ್ಲಿ ಯೂನಿವರ್ಸಿಟಿ ಹೋಗೋದಿದೆ, ಅಲ್ಲಿ ಬರ್ತೀರಲ್ಲ?